ಹಾಯ್, ಹಲೋ, ನಮಸ್ಕಾರ. Welcome back to my channel. ಇವತ್ತಿನ ವ್ಲಾಗಲ್ಲಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೋ ಟೈಮಲ್ಲಿ ಅಬೋರ್ಷನ್ಸ್ ಆಗ್ತಾ ಇರುತ್ತೆ. ಈಗ ಒಂದು ಮಂತ್ ಮೇಲೆ 5 ಡೇಸು, 6 ಡೇಸ್ ಈ ಥರ ಎಲ್ಲ ನಮಗೆ ಕನ್ಸೆಪ್ಷನ್ ಆದಂಗೆ ಅನಿಸ್ತಾ ಇರುತ್ತೆ. ನಾವು ಪ್ರೆಗ್ನೆಂಟ್ ಆಗಿದ್ದೀವಿ ಅಂತ ಫೀಲ್ ಆಗ್ತಾ ಇರುತ್ತೆ. ಬಟ್ ನೆಕ್ಸ್ಟ್ ಡೇ ನಾವು ಆಟೋಮೆಟಿಕ್ಕಾಗಿ ಪೀರಿಯಡ್ ಆಗ್ತಾ ಇರ್ತೀವಿ. ಇಂಥ ಟೈಮಲ್ಲಿ ನಾವು ಏನು ಮಾಡಬೇಕು ಅಂತ ಹೇಳಿ ಇವತ್ತಿನ ವ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಪೀರಿಯಡ್ ಸೈಕಲ್ ರೆಗ್ಯುಲರ್ ಆಗಿ ಹಾಗೆಯೇ ಪೀರಿಯಡ್ ಸರಿಯಾದ ಟೈಮಿಗೆ ಆಗ್ತಾಯಿದ್ರು ಒಂದು ತಿಂಗಳಲ್ಲಿ ಏನಾಗುತ್ತೆ ಅಂದರೆ 5-6 ದಿನ ನಮಗೆ ಮಿಸ್ಡ್ ಪೀರಿಯಡ್ ಆಗುತ್ತೆ. ಆ ಟೈಮಲ್ಲಿ ನಮಗೆ ನಾವು ಪ್ರೆಗ್ನೆಂಟ್ ಆಗಿದ್ದೀವಿ ಅನ್ನೋ ಫೀಲ್ ನಮಗೆ ಬರ್ತಾ ಇರುತ್ತೆ. ಇನ್ನೇನು ಒನ್ ಡೇ ಬಿಟ್ಟು ನಾವು ಪ್ರೆಗ್ನೆನ್ಸಿ ಟೆಸ್ಟ್ನ ಮಾಡಿಸ್ಕೊಬೇಕು ಅನ್ನೋಷ್ಟೊತ್ತಿಗೆ ನಮಗೆ ಪೀರಿಯಡ್ಸ್ ಆಗಿಬಿಡುತ್ತೆ. ಈ ಥರ 3-4 ಸಲ, ಅಂದರೆ ವರ್ಷದಲ್ಲಿ ಒಂದು 3-4 ಸಲ ಆಗ್ತಾ ಇರುತ್ತೆ. ಯಾರೆಲ್ಲ ಪ್ರೆಗ್ನೆನ್ಸಿಗೆ ವೆಯ್ಟ್ ಮಾಡ್ತಾ ಇರ್ತಾರಲ್ಲ, ನ್ಯಾಚುರಲ್ ಆಗಿ ಯಾರೆಲ್ಲ ಪ್ರೆಗ್ನೆಂಟ್ ಆಗಬೇಕಂತ ಇರ್ತಾರಲ್ಲ, ಅವರಿಗೆಲ್ಲ ಈ ಥರ ಫೀಲ್ ಆಗಿರುತ್ತೆ. ಸೊ ಆವಾಗ ನಾವು ಏನು ಮಾಡಬೇಕು ಅಂತ ಅಂದರೆ ಯಾವ ಥರ ಟ್ರೀಟ್ಮೆಂಟ್ನ ನಾವು ಡಾಕ್ಟ್ರ್ ಕಡೆ ತೊಗೊಬೇಕಂತ ಹೇಳಿ ಇವತ್ತಿನ ವ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ಫರ್ಟಿಲಿಟಿಲಿ ಪ್ರೈಮರಿ ಹಾಗೆ ಸೆಕೆಂಡರಿ ಅಂತ ಬರುತ್ತೆ. ಪ್ರೈಮರಿ ಅಂದರೆ ಒಂದು ಮಗು ಆಗಿರಲ್ಲ ಅಂಥವರಿಗೆ ಪ್ರೈಮರಿ ಇನ್ಫರ್ಟಿಲಿಟಿ ಅಂತ ಕರೀತಾರೆ. ಹಾಗೆ ಸೆಕೆಂಡರಿ ಅಂದರೆ ಒಂದು ಮಗು ಆಗಿರುತ್ತೆ ಆಲ್ರೆಡಿ, ಬಟ್ 5-6 ವರ್ಷ ಹಿಂಗೆ ಗ್ಯಾಪ್ ಆಗಿರುತ್ತೆ, ಅವರಿಗೆ ಸೆಕೆಂಡರಿ ಇನ್ಫರ್ಟಿಲಿಟಿ ಅಂತ ಕರೀತಾರೆ. ಓಕೆನಾ? ಇವಾಗ ನಾವು ಫಸ್ಟಿಗೆ ಮೊದಲು ಏನು ಮಾಡಬೇಕು ಅಂತ ಅಂದರೆ, ಈ ಥರ ಫಿಫ್ತ್ ಅಥವಾ ಸಿಕ್ಸ್ತ್ ಡೇ ನಮಗೆ ಮಿಸ್ ಪೀರಿಯಡ್ ಆಗಿರುತ್ತೆ. ನೆಕ್ಸ್ಟ್ ನಮಗೆ ಪೀರಿಯಡ್ ಬರುತ್ತಲ್ಲ, ಆವಾಗ ನಾವು ಫಸ್ಟಿಗೆ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಯಾವಾಗ ಅಂದರೆ ನಾವು ಇವತ್ತು ಪೀರಿಯಡ್ ಆಗಿದ್ದೀವಿ ಅಂದರೆ ನೆಕ್ಸ್ಟ್ ಡೇ ಅಂದರೆ ನಮ್ಮ ಪೀರಿಯಡ್ನ ಎರಡನೇ ದಿನ ನಾವು ಡಾಕ್ಟ್ರ್ ಹತ್ರ ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು. ಅವತ್ತಿಂದ ನಮಗೆ ಟ್ಯಾಬ್ಲೆಟ್ಸ್ನ ಸ್ಟಾರ್ಟ್ ಮಾಡ್ತಾರೆ. ಡಾಕ್ಟರ್ ಹತ್ರ ಹೋದ ತಕ್ಷಣ ನಿಮಗೆ ಒಂದು UPTನ ಮಾಡ್ತಾರೆ. UPT ಮಾಡಿದ ತಕ್ಷಣ ನಿಮಗೆ ಮಗು ಇದೆಯಾ ಅಥವಾ ಅಬಾರ್ಷನ್ ಆಗಿದೆಯಾ ಅನ್ನೋದು ಅದರಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಾ ಹೋಗುತ್ತೆ. ಎರಡನೇ ದಿನದಿಂದ ನಾವು ಒಂದು 5 ಮಾತ್ರೆನ ಕಂಪಲ್ಸರಿ ತಗೊತ ಹೋಗಬೇಕಾಗತ್ತೆ. ಈ ಮಾತ್ರೆನ ತಗೊಳ್ಳೋದ್ರಿಂದ ನಮಗೆ ಓವುಲೇಷನ್ ಚೆನ್ನಾಗಾಗತ್ತೆ, ಆಯಿತಾ? ಅದ್ರ ಸಲುವಾಗಿ ನಮಗೆ ಈ ಮಾತ್ರೆನ ಕೊಡ್ತಾರೆ. ಈ ಮಾತ್ರೆ ತಗೊಂಡು 8ರಿಂದ ಒಂದು 14 ದಿನದೊಳಗೆ ನಮಗೆ ಚೆನ್ನಾಗಿ ಓವುಲೇಷನ್ ಆಗುತ್ತೆ. ಇನ್ನು ಫರ್ಟಿಲಿಟಿ ಟ್ಯಾಬ್ಲೆಟ್ಸ್ ಕೂಡ ಕೊಡ್ತಾ ಹೋಗ್ತಾರೆ. 30 ದಿನ ತಗೋಬೇಕಾಗತ್ತೆ ನಮಗೆ. 2 ಥರ ಮಾತ್ರೆನ ಕೊಡ್ತಾ ಹೋಗ್ತಾರೆ. ಈ ಟ್ಯಾಬ್ಲೆಟ್ಸ್ನ ನಾವು ತಗೊಳ್ಳೋದ್ರಿಂದ ನಮ್ಮ ಹಾರ್ಮೋನಲ್ಲಿ ಏನಾದ್ರು ವೇರಿಯೇಷನ್ ಇದ್ದರೆ ಇದು ಬ್ಯಾಲೆನ್ಸ್ ಮಾಡುತ್ತೆ. ಹಾಗೆಯೇ ಹೆಲ್ದಿ ಎಗ್ ಪ್ರೊಡ್ಯೂಸ್ ಆಗೋಕ್ಕೆ ಇದು ಸಹಾಯ ಮಾಡುತ್ತೆ. ಸೊ ಹಾಗಾಗಿ ನಾವು 30 ಡೇಸ್ ಈ ಟ್ಯಾಬ್ಲೆಟ್ಸ್ನ ತಪ್ಪದೆ ತೊಗೋಬೇಕಾಗತ್ತೆ. ಈ ಟ್ಯಾಬ್ಲೆಟ್ಸ್ನ ತೊಗೊಳ್ಳೋದ್ರಿಂದ ನಮ್ಮ ಫರ್ಟಿಲಿಟಿ ಜರ್ನಿ ಇರುತ್ತಲ್ಲ, ಏನು ನಾವು ಪ್ರೆಗ್ನೆನ್ಸಿ ಅಥವಾ ಹೆಲ್ದಿಯಾಗಿ ನಾವು ಕನ್ಸೀವ್ ಆಗೋಕ್ಕೆ ಈ ಟ್ಯಾಬ್ಲೆಟ್ಸ್ಗಳು ಸಹಾಯ ಮಾಡುತ್ತೆ. ಇದ್ರ ಜೊತೆಗೆ ನಮಗೆ ಸಪ್ಲಿಮೆಂಟ್ ಟ್ಯಾಬ್ಲೆಟ್ ಕೂಡ ಕೊಡ್ತಾರೆ. ಫೋಲಿಕ್ ಆಗಿರ್ಬೋದು, ಇಲ್ಲಾಂದರೆ ನಮ್ಮ ನ್ಯೂಟ್ರಿಷನ್ ಕೊರತೆ ಇತ್ತಂದರೆ ನಮಗೆ ಅದು ಸರಿ ಮಾಡುತ್ತೆ, ಓಕೆನಾ, ಬ್ಯಾಲೆನ್ಸ್ಡ್ ಮಾಡುತ್ತೆ. ಸೊ ಹಾಗೆ ಈ ಮಾತ್ರೆಗಳನ್ನು ನಾವು ತಪ್ಪದೇ ತೊಗೋಬೇಕಾಗತ್ತೆ. ಇವಿಷ್ಟು ಟ್ಯಾಬ್ಲೆಟ್ನ ಕೋರ್ಸ್ ಮಾಡಿದ ಮೇಲೆ ನಮಗೆ ಪೀರಿಯಡ್ ಆಗಲ್ಲ, ಅಂದರೆ ಮಿಸ್ಡ್ ಪೀರಿಯಡ್ ಆಗುತ್ತೆ ಅಂತ ಅಂದ್ಕೊಳ್ಳಿ. ಆವಾಗ ನಮಗೆ ನಮ್ಮ ಪೀರಿಯಡ್ ಮಿಸ್ ಆಗಿದ್ದರಿಂದ ಒಂದು 15 ಡೇಸಿಗೆ ನಮಗೆ UPT positive ಬರುತ್ತಲ್ಲ, HCG ಹಾರ್ಮೋನಲ್ಲಿ ಆ್ಯಕ್ಟಿವ್ ಆಗಿರುತ್ತೆ ಆ ಟೈಮಲ್ಲಿ. ಸೊ ನಮಗೆ ಅಬಾರ್ಷನ್ ಆಗಬಾರ್ದು ಅಂತ ಹೇಳಿ ಪ್ರೊಜೆಸ್ಟ್ರಾನ್ ಟ್ಯಾಬ್ಲೆಟ್ನ ಕೊಡ್ತಾರೆ. ಆ ಟ್ಯಾಬ್ಲೆಟನ್ನು ನಾವು ನಮ್ಮ ಪೀರಿಯಡ್ ಮಿಸ್ ಆಗಿದ್ದ ಡೇಯಿಂದ ನಮಗೆ ನಾವು ಪಾಸಿಟಿವ್ ರಿಸಲ್ಟ್ ಬರಬೇಕು UPT, ಅಲ್ಲಿ ತನಕ ನಾವು ದಿನ ಎರಡೆರಡು ಮಾತ್ರೆನ ನುಂಗ್ತಾ ಬರಬೇಕಾಗತ್ತೆ. ಇನ್ನು ಆ ಮಾತ್ರೆನ ನುಂಗೋದ್ರಿಂದ ಸೈಡ್ ಎಫೆಕ್ಟ್ ಏನಾಗುತ್ತೆ ಅಂದರೆ ನಿಮಗೆ ಆಗಾಗ ತಲೆ ಸುತ್ತು ಬರ್ತಾ ಇರುತ್ತೆ, ಹಾಗೆಯೇ BP ಕೂಡ ಸ್ವಲ್ಪ ಲೋ ಆಗ್ತಾ ಇರುತ್ತೆ. ಈ ಸಮಯದಲ್ಲಿ ನೀವು ರೆಸ್ಟ್ ತೊಗೊಳ್ಳೋದ್ರಿಂದ ಬೇರೆ ಏನು ಕೂಡ ಎಫೆಕ್ಟ್ ಆಗೋದಿಲ್ಲ. ಬಟ್ ಈ ಟ್ಯಾಬ್ಲೆಟ್ ನುಂಗೋದು ತುಂಬ ಒಳ್ಳೆಯದು. ನಿಮ್ಮ ಅಬಾರ್ಷನ್ ಆಗದಿರೋ ಥರ ಈ ಟ್ಯಾಬ್ಲೆಟ್ ತಡೆಯುತ್ತೆ. ಪೀರಿಯಡ್ ಆಗಿದ್ದೀವಿ ನಾವು, ಈಗ ಏನು ಮಾಡೋಕ್ಕೆ ಬರಲ್ಲ. ಸೊ ಅವಾಗ ಏನು ಮಾಡಬೇಕಂದ್ರೆ ನಾವು ಈಗ ಇನ್ಫರ್ಟಿಲಿಟಿ ಟ್ರೀಟ್ಮೆಂಟ್ನ ತೊಗೋತೀವಿ ಅಂದರೆ ನಮಗೆ ಪೀರಿಯಡ್ ಆಗಿ ಸೆಕೆಂಡ್ ಡೇಯಿಂದ ನಮಗೆ ಒಂದಿಷ್ಟು ಟೆಸ್ಟ್ಗಳನ್ನ ಕೂಡ ಮಾಡ್ತಾರೆ. ಹಸ್ಬೆಂಡಿಗೂ ಮಾಡ್ತಾರೆ, ಹಾಗೆಯೇ ವೈಫಿಗೆ ಕೂಡ ಮಾಡ್ತಾರೆ. ಹೆಣ್ಮಕ್ಳಿಗಾದರೆ LH, FSH, AMH ಅಂತೇಳಿ ಟೆಸ್ಟ್ಗಳನ್ನ ಮಾಡ್ತಾರೆ. ಇವು ಹಾರ್ಮೋನ್ ಟೆಸ್ಟ್ಗಳು, ಓಕೆನಾ. ಅದ್ರ ಜೊತೆಗೆ ಥೈರಾಯ್ಡ್ ಟೆಸ್ಟು ಹಾಗೆಯೇ CBC ಕೂಡ ಬರೀತಾರೆ. ಇನ್ನು ಗಂಡು ಮಕ್ಕಳಿಗಾದರೆ HAS ಅಂತ ಮಾಡ್ತಾರೆ. ಅಂದರೆ ಅವ್ರಿಗೆ ಕೂಡ ಸ್ಪರ್ಮ್ ಅನಾಲಿಸಿಸ್ ಟೆಸ್ಟ್ ಅಂತ ಮಾಡ್ತಾರೆ. ಅದರಲ್ಲಿ ಸ್ಪರ್ಮ್ ಎಷ್ಟು ಆ್ಯಕ್ಟಿವ್ ಆಗಿದೆ ಅಥವಾ ಕೌಂಟು, ಶೇಪು ಇದನ್ನೆಲ್ಲ ಈ ಟೆಸ್ಟ್ ಮಾಡೋದ್ರಿಂದ ಗೊತ್ತಾಗುತ್ತೆ. ಸೊ ಹಾಗಾಗಿ ಈ ಟೆಸ್ಟನ್ನು ಕೂಡ ಕಂಪಲ್ಸರಿಯಾಗಿ ಮಾಡ್ತಾರೆ. ಇನ್ನು ಲೇಡೀಸ್ ಹಾರ್ಮೋನ್ ಟೆಸ್ಟ್ ಮಾಡಿಸೋದ್ರಿಂದ ಅವ್ರಿಗೂ ಕೂಡ ಏನಾದರೂ ಪ್ರಾಬ್ಲಮ್ ಇದ್ದರೆ ಗೊತ್ತಾಗುತ್ತೆ. ಹಾಗೆಯೇ ಇದ್ರ ಜೊತೆಗೆ ಸ್ಕ್ಯಾನಿಂಗ್ ಕೂಡ ಬರೀತಾರೆ. ಅಲ್ಟ್ರಾಸೌಂಡ್ ಪೆಲ್ವಿಸ್ TAS ಅಥವಾ TVS ಅಂತ ಇವೆರಡು ಸ್ಕ್ಯಾನಿಂಗ್ನ ಮಾಡ್ತಾರೆ, ಓಕೆನಾ. ಇದು ವೆಜಿನಲ್ ಸ್ಕ್ಯಾನ್ ಆಗಿರುತ್ತೆ, ಓಕೆನಾ. ಇದರಿಂದ ನಮಗೆ ಟ್ಯೂಬ್ ಏನಾರು ಬ್ಲಾಕ್ ಆಗಿದೆಯಾ ಅಥವಾ ಗಡ್ಡೆಗಳಿದೆಯಾ, ಗಡ್ಡೆಗಳಾಗಿದೆಯಾ ಅಥವಾ ಎಗ್ಸ್ ಏನಾರು ಕಡಿಮೆ ಇದೆಯಾ ಕೌಂಟ್, ಅದು ಕೂಡ ನಮಗೆ ಈ ಸ್ಕ್ಯಾನಿಂಗಲ್ಲಿ ತೋರಿಸುತ್ತೆ. ನಿಮ್ಮ ಹಸ್ಬೆಂಡ್ನ ಸ್ಪರ್ಮ್ ಟೆಸ್ಟ್ ಮಾಡಬೇಕಾದ್ರೆ ಸ್ಯಾಂಪಲು ಫ್ರೆಶ್ ಆಗಿರಬೇಕು. ಅಂದರೆ 3 ಡೇಸ್ಗಿಂತ ಮುಂಚೆ ಇಂಟರ್ ಕೋರ್ಸ್ ಮಾಡಿರಬಾರ್ದು. ಅರ್ಲಿ ಮಾರ್ನಿಂಗ್ನ ಸ್ಪರ್ಮ್ನ ಕೊಡೋದ್ರಿಂದ ನಿಮಗೆ ರಿಸಲ್ಟು ಕರೆಕ್ಟಾಗಿ ಗೊತ್ತಾಗುತ್ತೆ. ಅದ್ರ ಜೊತೆಗೆ ನೀವು ಈ ಟೈಮಲ್ಲಿ ಏನಂದರೆ ನೀವು ಜರ್ನಿನ ಅವಾಯ್ಡ್ ಮಾಡಬೇಕಾಗತ್ತೆ. ಹಾಗೆಯೇ ಸ್ಟೆಪ್ಸ್ನ ಕೂಡ ನೀವು ಹತ್ತೋದು ಇಳಿಯೋದು ಅದನ್ನೆಲ್ಲ ಮಾಡಬಾರ್ದು. ಚೆನ್ನಾಗಿ ತಿನ್ನಬೇಕು. ಆದಷ್ಟು ನೀವು ರೆಸ್ಟಲ್ಲಿದ್ದರೆ ನಿಮಗೆ ಕನ್ಸೀವ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಯಾಕಂತಂದರೆ ಇಷ್ಟೆಲ್ಲ ನೀವು ಟ್ಯಾಬ್ಲೆಟ್ಸ್ನ ತೊಗೊಬೇಕಾದ್ರೆ ನಿಮ್ಮ ಹೆಲ್ತನ್ನು ಕೂಡ ಚೆನ್ನಾಗಿ ನೋಡ್ಕೊಬೇಕು. ಹಾಗೆಯೇ ಸ್ವಲ್ಪ ರೆಸ್ಟಲ್ಲಿದ್ರಿ ಅಂದರೆ ಆ ಮಂತೆ ನೀವು ಕನ್ಸೀವ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಇನ್ನು ನಮ್ಮ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿರಲ್ಲ. ಸೊ ಹಾಗಾಗಿ ನಮಗೆ ಫುಡ್ಡಲ್ಲಿ ಯಾವುದೇ ಥರ ಡಯಟ್ನ ಕೊಟ್ಟಿರಲ್ಲ. ಬಟ್ ಚಿಕನ್ನು, ಫಿಶ್ಶು, ಮೊಟ್ಟೆನ ಸ್ವಲ್ಪ ನೀವು ಅವಾಯ್ಡ್ ಮಾಡಿದರೆ ಉತ್ತಮ. ಯಾಕಂತ ಅಂದರೆ ಅವಿಷ್ಟು ಹೀಟ್ ಪದಾರ್ಥ ಆಗಿರೋದ್ರಿಂದ ನೀವು ಆದಷ್ಟು ತಂಪಿನ ಆಹಾರಗಳು ಆಗಿರ್ಬೋದು ಅಥವಾ ಹಣ್ಣುಗಳು, ಕಾಳುಗಳನ್ನ ತಿನ್ನೋದ್ರಿಂದ ನೀವು ನಿಮ್ಮ ಕನ್ಸೆಪ್ಷನ್ಗೆ ಅದು ಸಹಾಯ ಆಗುತ್ತೆ ಅಂತ ಹೇಳ್ಬೋದು. ಇವನ್ನೆಲ್ಲ ನೀವು ಫಾಲೋ ಅಪ್ ಮಾಡಿದರೆ ಅಂದರೆ ನಿಮ್ಮ ಪಿರಿಯಡ್ ಮಿಸ್ ಆಗಿದ್ದ ನೆಕ್ಸ್ಟ್ ಡೇನೇ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೋದು. ನಿಮಗೆ UPT ಕೂಡ ಹೇಳ್ತಾರೆ. ನಿಮ್ಮ ಹಾರ್ಮೋನ್ ಆ್ಯಕ್ಟಿವ್ ಆಗಿತ್ತು ಅಂತ ಅಂದರೆ ನಿಮಗೆ ಅರ್ಲಿ ಕನ್ಸೆಪ್ಷನ್ ಆಗಿತ್ತಂದರೆ ನಿಮಗೆ UPTಲಿ ಪಾಸಿಟಿವ್ ತೋರಿಸುತ್ತೆ. ಲೇಟಾಗಿ ಕನ್ಸೆಪ್ಷನ್ ಆಗಿತ್ತಂದರೆ ಸ್ವಲ್ಪ ನೆಗೆಟಿವ್ ಬರುತ್ತೆ. ಸ್ವಲ್ಪ ತಾಳ್ಮೆಯಿಂದ ಇರಿ. 40 ಡೇಸಿಗೂ ಕೂಡ ನೀವು UPT ಟೆಸ್ಟ್ನ ಮಾಡ್ಕೊಬೋದು. UPT positive ಬಂದಮೇಲೆ ನೀವು ಟ್ಯಾಬ್ಲೆಟ್ಸ್ನ ಸ್ಟಾರ್ಟ್ ಮಾಡ್ತಾರೆ. ನಿಮಗೆ ನಿಮ್ಮ ಪ್ರೆಗ್ನೆನ್ಸಿ ಜರ್ನಿ ಇನ್ನೊಂಥರ ಸ್ಟಾರ್ಟ್ ಆಗುತ್ತೆ. ಬಟ್ ನಾವು ಪ್ರೆಗ್ನೆಂಟ್ ಆಗೋಕ್ಕಿಂತ ಮುಂಚೆ ಇವಷ್ಟನ್ನೆಲ್ಲ ಫಾಲೋ ಅಪ್ ಮಾಡಬೇಕಾಗತ್ತೆ. I hope ಇವತ್ತಿನ ವ್ಲಾಗ್ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ. Thanks for watching my video. Thank you.